ಆಮೇಲೆ ನನ್ನ ಮಗಳು ಸಹಿತ serial actor and film actor Shilpa Iyer ಅಂತೇಳಿ ಅವಳನ್ನು ಕರ್ಕೊಂಬಂದ್ವಿ ನಾವು. ಆವಾಗ ಇವ್ರು ಮಾತಾಡಿಸಿದಾಗ ಇಲ್ಲೊಂದು ತೆಂಗಿನಕಾಯಿ ಕಟ್ಟಿ ಒಂದು 21 ದಿವಸ ಮಾಡಿ ಅಂತ ಹೇಳಿದಟ್ಟಿಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅವಳಿಗೆ ಇನ್ನೂ ಫಿಲಮಲ್ಲಿ ಇದು ಬಂತು. ಆಮೇಲೆ ಮದುವೆನೂ ಸರಿಯಾಗಿದೆ, ಮದುವೆನೂ ಸೆಟ್ಲಾಗಿ ಮದುವೆನೂ ಆಯಿತು. ಆವಾಗಿಂದ ನಾವು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗೂ ಬಿಡೋದಿಲ್ಲ ನಾವು. ಎವ್ರಿ ಟ್ಯೂಸ್ಡೇಸ್ ಬಂದು ಯಾವತ್ತೂ ಇರೋದಕ್ಕೆ ಟ್ಯೂಸ್ಡೇ ಬಂದು ನಾವು ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ನಡೆಸ್ಕೊಳ್ತಾ ಇದ್ದೀವಿ. ಮುಂದೆನೂ ನಡೆಸ್ತಾನೆ ಇರ್ತೀವಿ ನಾವು ಅನ್ನೋದು ಒಂದಿದೆ. ನಾವು ಇವಾಗ ತಿರ್ಗಾ 21 ಕಟ್ಟಿರೋದ್ರಿಂದ 16ನೇ ವಾರ ಮಾಡ್ತಾಯಿದ್ವಿ.
ಎಷ್ಟು ವಾರ ಬಂದ್ರಿ ಇಲ್ಲಿ? ಓಕೆ, ಮಗಳು
ಇದು ಎರಡನೇ ಸಾರಿ ಮಾಡಿದ್ವಿ. ನನ್ನ ಮಗಳು ಬಂದಿದ್ದಾಳೆ, ಹ್ಞೂ ಮಾಡ್ತಾಯಿದ್ದಾಳೆ. ಅವಳು ಸಹಿತ ಎರಡನೇ ಸಾರಿ ನಾವು ತೆಂಗಿನಕಾಯಿ ಕಟ್ತಾ ಇರೋದು.
ಓಕೆ, ಮೊದಲ ಸಲ ಕಟ್ಟಿದ್ದಕ್ಕೆ ಒಳ್ಳೇದಾಯ್ತು.
ಕಟ್ಟಿದ್ದು ಒಳ್ಳೇದಾಯಿತು. ಇವಾಗ ಎರಡನೇ ಸಾರಿನೂ ಕಟ್ತಾ ಇದ್ದೀವಿ ನಾವು.
ಓಕೆ, ಎರಡನೇ ಸರಿ ಏನು ಸಂಕಲ್ಪ ಮಾಡ್ಕೊಂಡಿದ್ರಿ?
21 ಎಲ್ಲ ಒಳ್ಳೇದಾಗಲಿ ಅನ್ನೋ ಒಂದು ಭಾವನೆ ಅಷ್ಟೇ. ಒಂಥರ ನಮಗೆ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರೆ ಒಂಥರ ಭಕ್ತಿ ಜಾಸ್ತಿ ನಮಗೆ. ಆದ್ದರಿಂದ ಜೋಶಿಯವರು ನಮಗೆ ತುಂಬ ಬೇಕಾದವರಾದ್ರಿಂದ ಬಂದು ಹೋಗಿ ಮಾಡ್ತಾಯಿದ್ವಿ.
ಹಾಂ, ನನ್ನ ಹೆಸರು ಶಿಲ್ಪಾ ಅಯ್ಯರ್. ನಾನು ಆ್ಯಕ್ಟರ್ ಜೊತೆಗೆ ಇವಾಗ ಬಿಸ್ನೆಸ್ ಮಾಡ್ತಾ ಇದ್ದೀನಿ.